ನಮಸ್ಕಾರ ಗೆಳೆಯರೆ, ಈ ವಿಡಿಯೋದಲ್ಲಿ ನಾವು ಜುಲೈ 25ರ ಒಂದು ಪ್ರಚಲಿತ ಘಟನೆಗಳನ್ನು ನೋಡೋಣ. ಸ್ಕಾಟ್ಲೆಂಡ್ನಲ್ಲಿ ಅತಿ ಎತ್ತರದ ತೇಲುವ ಪವನ್ ವಿದ್ಯುತ್ ಯಂತ್ರ. ಬ್ರಿಟನ್ನ ಬಿಗ್ ಬೆನ್ ಗೋಪುರಕ್ಕಿಂತ ಎತ್ತರದ ಟರ್ಬೈನ್ಗಳಿರುವ ವಿಶ್ವದ ಮೊದಲ ಪೂರ್ಣ ಪ್ರಮಾಣದಂತಹ ನೀರಿನಲ್ಲಿ ತೇಲುವಂತಹ ಪವನ ವಿದ್ಯುತ್ ಯಂತ್ರವನ್ನು ಸ್ಕಾಟ್ಲೆಂಡ್ನ ಕರಾವಳಿಯಲ್ಲಿ ನಿರ್ಮಿಸಲಾಗುತ್ತಿದೆ. ಈ ಒಂದು ಯೋಜನೆಯನ್ನು ಹೈ ವಿಂಡ್ ಎಂದು ಕರೆಯಲಾಗಿದೆ. ನೀರಿನ ಆಳದಲ್ಲಿ ಪವನ್ ವಿದ್ಯುತ್ ಉತ್ಪಾದಿಸಲು ಈ ತಂತ್ರಜ್ಞಾನ ಅನುವು ಮಾಡಿಕೊಡುತ್ತದೆ. ಸದ್ಯ ಇರುವಂತಹ ತಂತ್ರಜ್ಞಾನದಲ್ಲಿ ಸಿಗುವುದಕ್ಕಿಂತ ಹೆಚ್ಚು ವಿದ್ಯುತ್ ಉತ್ಪಾದಿಸುವಂತಹ ಸಾಮರ್ಥ್ಯ ಇದಕ್ಕಿದೆ ಎಂದು ನಾರ್ವೆಯ ಸಂಸ್ಥೆಯೊಂದು ಹೇಳಿದೆ. ಇದು ಪ್ರಾಯೋಗಿಕ ಯೋಜನೆಯಾಗಿದ್ದು 20,000 ಮನೆಗಳಿಗೆ ವಿದ್ಯುತ್ ಒದಗಿಸಬಲ್ಲದಾಗಿದೆ. ಸಮುದ್ರದ ವಾತಾವರಣದಲ್ಲೂ ಈ ತಂತ್ರಜ್ಞಾನ ಕಾರ್ಯನಿರ್ವಹಿಸಬಲ್ಲದು ಎಂದು ಖಚಿತಪಡಿಸಿಕೊಳ್ಳುವ ತಾಂತ್ರಿಕ ಅಭಿವೃದ್ಧಿ ಯೋಜನೆ ಇದು ಆಗಿದೆ. ಇದೊಂದು ಕ್ರಾಂತಿಕಾರಕ ಬದಲಾವಣೆ ತರುವ ಯೋಜನೆ ಮತ್ತು ವೆಚ್ಚ ಕಡಿತಕ್ಕೆ ಖಂಡಿತ ಸಹಕಾರಿಯಾಗುತ್ತದೆ ಎಂಬುದು ನಮ್ಮ ಬಲವಾದ ನಂಬಿಕೆ ಎಂದು ಯೋಜನೆಯ ನಿರ್ದೇಶಕ ಲೈಫ್ ಡಲ್ಫ್ ಎನ್ನುವಂತವರು ಆಶಾವಾದವನ್ನು ವ್ಯಕ್ತಪಡಿಸಿದ್ದಾರೆ. ಈ ಒಂದು ಟರ್ಬೈನ್ಗಳು ನೀರಿನಲ್ಲಿ 1 ಕಿಲೋಮೀಟರ್ ಆಳದಲ್ಲೂ ಕಾರ್ಯನಿರ್ವಹಿಸಬಲ್ಲದಾಗಿವೆ. ಇದರ ಒಂದು ಮುಖ್ಯಾಂಶಗಳಂತಂದ್ರೆ ದಪ್ಪವಾದಂತಹ ಸರಳಿಗಳು ಈ ಗೋಪುರಗಳನ್ನು ನೀರಿನಲ್ಲಿ ಕೆಳಕ್ಕೆ ಎಳೆದಿದ್ದು ಹಿಡಿದುಕೊಳ್ಳುತ್ತವೆ. ರೆಕ್ಕೆಗಳ ಹಿಂಭಾಗದಲ್ಲಿರುವ ಯಂತ್ರದ ಎಂಜಿಪೆಟ್ಟಿಗೆಯ ಮೇಲೆ 2 ಬಗೆಯ ಡಬಲ್ ಡೆಕ್ಕರ್ ಬಸ್ಗಳನ್ನು ನಿಲ್ಲಿಸಬಹುದಾಗಿದೆ. ನಾರ್ವೆಯ ಸ್ಟ್ಯಾಟೈಲ್ ಕಂಪನಿ ಯಂತ್ರಗಳನ್ನು ತಯಾರಿಸುತ್ತಿದೆ. ಅಪಾರ ಸಂಖ್ಯೆಯಲ್ಲಿ ಪಕ್ಷಿಗಳು ಸಾಯುವ ಸಾಧ್ಯತೆ ಇರುವ ಕಾರಣಕ್ಕಾಗಿ ಯೋಜನೆಯನ್ನು RSPB Scotland ಸಂಸ್ಥೆಯು ವಿರೋಧಿಸಿದೆ. 75 ಮೀಟರ್ ಪ್ರತಿ ರೆಕ್ಕೆ ಉದ್ದವಾಗಿದ್ದು ಇದು ಏರ್ಬಸ್ ವಿಮಾನದ ರೆಕ್ಕೆಗೆ ಸಮವಾಗಿರುತ್ತದೆ. ಇನ್ನು 175 ಮೀಟರ್ ರೆಕ್ಕೆಗಳನ್ನು ಒಳಗೊಂಡ ಗೋಪುರ ಇದರ ಒಟ್ಟು ಒಂದು ಎತ್ತರ ಆಗಿದೆ. 11,500 ಟನ್ ಪ್ರತಿ ಗೋಪುರದ ತೂಕ ಆಗಿರ್ತದೆ. ಆರ್ಥಿಕ ಪ್ರಗತಿ, ಚೀನಾ ಹಿಂದಿಕ್ಕಲಿರುವಂತಹ ಒಂದು ಭಾರತ. ಮುಂದಿನ 2 ಹಣಕಾಸು ವರ್ಷಗಳಲ್ಲಿ ಭಾರತವು ಆರ್ಥಿಕ ವೃದ್ಧಿಯನ್ನು ಹೊಂದಲಿದ್ದು ಇದರ ಒಂದು GDP ದರವು ಚೀನಾದ ವೃದ್ಧಿ ದರಕ್ಕಿಂತ ಹೆಚ್ಚಿಗೆ ಇರಲಿದೆ ಎಂದು ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಅಂದರೆ IMF ಏನ್ ಮಾಡಿದೆ, ವರದಿಯನ್ನು ಮಾಡಿದೆ. ಪ್ರಸಕ್ತ ಹಣಕಾಸು ವರ್ಷದಲ್ಲಿ GDP ದರ 7.2% ಇರಲಿದೆ. ಇದು 2018 ಮತ್ತು 19ರಲ್ಲಿ 7.7%ಕ್ಕೆ ಏರಲಿದೆ ಎಂದು IMF ಸಿದ್ಧಪಡಿಸಿರುವಂತಹ ಒಂದು ಜಾಗತಿಕ ಆರ್ಥಿಕ ಮುನ್ನೋಟದ ವರದಿಯಲ್ಲಿ ಅಭಿಪ್ರಾಯ ಪಡಲಾಗಿದೆ. ಏಪ್ರಿಲ್ ತಿಂಗಳಲ್ಲಿ ನೀಡಿದಂತಹ ವರದಿಯಲ್ಲಿ ಉಲ್ಲೇಖಿಸಲಾಗಿದ್ದಂತಹ ಭಾರತದ ಆರ್ಥಿಕ ವೃದ್ಧಿ ದರವನ್ನೇ IMF ಈಗಲೂ ಏನ್ ಮಾಡಿದೆ, ಉಳಿಸಿಕೊಂಡಿದೆ. ಚೀನಾದ GDP ಅಂದಾಜನ್ನು ಮಾತ್ರ 6.4% 6.7%ಕ್ಕೆ ಹೆಚ್ಚಿಸಿದೆ. ಚೀನಾದ ಈ ಒಂದು ವೃದ್ಧಿ ದರಕ್ಕೆ ಹೋಲಿಸಿದರೆ ಭಾರತದ ಆರ್ಥಿಕತೆ ವೃದ್ಧಿ ದರ ಹೆಚ್ಚಿಗೆ ಇರಲಿದೆ. ಜಾಗತಿಕ ಆರ್ಥಿಕತೆಯ ವೃದ್ಧಿ ದರ 3.5% ಇರಲಿದೆ ಎಂದು ಹೇಳಲಾಗ್ತಾ ಇದೆ. ಮೈಕ್ರೋಸಾಫ್ಟ್ನ MS ಪೇಂಟ್ಗೆ ವಿದಾಯ. ಟ್ವಿಟರ್ನಲ್ಲಿ 32 ವರ್ಷಗಳ ಹಳೆಯ ಒಂದು ಗೆಳೆಯನ ನೆನಪು. ಮೈಕ್ರೋಸಾಫ್ಟ್ ತನ್ನ 32 ವರ್ಷದಷ್ಟು ಹಳೆಯದಾದಂತಹ MS paint ಅನ್ನು ಕೈಬಿಡುವುದಾಗಿ ಒಂದು ಪ್ರಕಟಿಸಿದೆ. ಈ ಒಂದು ಸುದ್ದಿ ಸಾಮಾಜಿಕ ಮಾಧ್ಯಮಗಳಲ್ಲಿ ಪೇಂಟ್ ಪ್ರೋಗ್ರಾಂನೊಂದಿಗೆ ನೆನಪಿನ ಬುತ್ತಿ ಎಂದು ಅನಾವರಣಗೊಂಡಿತು.
RIP MS Paint hashtag ಮೂಲಕ ಬಳಕೆದಾರರ ಪ್ರೀತಿಯನ್ನು ಗಮನಿಸುತ್ತಿರುವಂತಹ ಮೈಕ್ರೋಸಾಫ್ಟ್ನ MS Paint ಅನ್ನು ವಿಂಡೋಸ್ ಸ್ಟೋರ್ನಲ್ಲಿ ಪ್ರತ್ಯೇಕ ಆ್ಯಪ್ ಆಗಿ ಡೌನ್ಲೋಡ್ ಮಾಡಿಕೊಳ್ಳಬಹುದು ಎಂದಿದೆ. ಆದರೆ ವಿಂಡೋಸ್ 10 ಫಾಲ್ ಕ್ರಿಯೇಟರ್ಸ್ ಪರಿಷ್ಕೃತ ಸಾಫ್ಟ್ವೇರ್ಗಳಲ್ಲಿ MS Paint program ಆಗಿ ಸಿಗುವುದಿಲ್ಲ. ಪೇಂಟ್ ಪ್ರೋಗ್ರಾಂ ಬಳಕೆ ಮಾಡುವ ಇಚ್ಛೆ ಇರುವವರು ವಿಂಡೋಸ್ ಸ್ಟೋರ್ನಿಂದ ಉಚಿತವಾಗಿ ಈ ಒಂದು ಆ್ಯಪ್ ಅನ್ನು ಡೌನ್ಲೋಡ್ ಮಾಡಿಕೊಳ್ಳಬಹುದು ಎಂದು ಮೈಕ್ರೋಸಾಫ್ಟ್ನ ಪ್ರಧಾನ ವ್ಯವಸ್ಥಾಪಕರಾದಂತಹ ಮೇಗನ್ ಸೌಂದರ್ಸ್ ಪ್ರತಿಕ್ರಿಯಿಸುವುದಾಗಿ ಡಿಗಾರ್ಡಿಯನ್ ವರದಿ ಮಾಡಿದೆ. ಪೇಂಟ್ 3D app Windows ಸ್ಟೋರ್ನಲ್ಲಿ ಈಗಾಗಲೇ ಬಿಡುಗಡೆಯಾಗಿರುವಂತಹ Paint 3D app MS Paint ಬದಲು ಬಳಕೆದಾರರ ಗಮನವನ್ನು ಸೆಳೆಯಲಿದೆ ಎಂದು ಮೈಕ್ರೋಸಾಫ್ಟ್ ಅಭಿಪ್ರಾಯಪಟ್ಟಿದೆ. MS ಪೇಂಟ್ನಲ್ಲಿರುವಂತಹ ಫೋಟೋ ಎಡಿಟಿಂಗ್, ಲೈನ್ ಹಾಗೂ ಕರ್ವ್ ಟೂಲ್ಗಳನ್ನು ಪೇಂಟ್ 3D ಆ್ಯಪ್ನಲ್ಲಿ ಸೇರಿಸಲಾಗುತ್ತದೆ. ವಿಂಡೋಸ್ 10 ಪರಿಷ್ಕೃತ ಆಪರೇಟಿಂಗ್ ಸಿಸ್ಟಂನಲ್ಲಿ ಔಟ್ಲುಕ್ ಎಕ್ಸ್ಪ್ರೆಸ್ ಸೇರಿದಂತೆ ಇನ್ನಷ್ಟು ಪ್ರೋಗ್ರಾಂಗಳನ್ನು ಕೈಬಿಡಲು ಮೈಕ್ರೋಸಾಫ್ಟ್ ನಿರ್ಧರಿಸಿದೆ. ಟ್ವಿಟರ್ 1985ರಿಂದ ಬಳಕೆಯಲ್ಲಿರುವಂತಹ MS Paint ಕುರಿತು ಬಳಕೆದಾರರು ತಮ್ಮ ಅನುಭವ ಹಾಗೂ ನೆನಪುಗಳನ್ನು ಟ್ವಿಟರ್ ಮೂಲಕ ತೆರೆದಿಟ್ಟಿದ್ದಾರೆ. ತಾನು ಮಾಡಿದ ಮೊದಲ ಚಿತ್ರ, ಅಲ್ಲಿನ ಪೆನ್ಸಿಲ್ನಿಂದ ಹಿಡಿದು ಮಾಡಿದ ಗೀಚು, ಮನುಷ್ಯ ಮುಖ ಹೀಗೆ ಅನೇಕ ಚಿತ್ರಗಳನ್ನು ಪ್ರಕಟಿಸಿ ಸೂಚಿಸಿದ್ದಾರೆ. ಅಂದರೆ 1985ರಲ್ಲಿ ಪೇಂಟ್ ಸ್ಟಾರ್ಟ್ ಆಗಿತ್ತು, 2007ಕ್ಕೆ ಅದನ್ನು ನಿಲ್ಲಿಸಲಾಗಿದೆ. ಒಟ್ಟು 32 ವರ್ಷಗಳ ಕಾಲ ಈ ಒಂದು ಪೇಂಟ್ ತನ್ನ ಒಂದು ಹಾದಿಯನ್ನು ನಡೆದುಕೊಂಡು ಬಂದಿತ್ತು. ವಿವಾದದಲ್ಲಿ ಜಿಂಬಾಬ್ವೆ ಅಧ್ಯಕ್ಷ. ಜಿಂಬಾಬ್ವೆಯ ಒಂದು ರಾಜಧಾನಿ ಹರಾರೆ. ಜಿಂಬಾಬ್ವೆ ದೇಶವು ಆರ್ಥಿಕ ಸಮಸ್ಯೆಯನ್ನು ಎದುರಿಸುತ್ತಿರುವಂತಹ ಸಂದರ್ಭದಲ್ಲಿ ಅಧ್ಯಕ್ಷರಾದಂತಹ ರಾಬರ್ಟ್ ಮುಗಾಬೆ ಅವರು ತಮ್ಮ ಅತ್ತಿಗೆಯ ಹುಟ್ಟುಹಬ್ಬಕ್ಕೆ $60,000 ಅಂದರೆ ಸುಮಾರು 38.64 ಲಕ್ಷ ಹಣವನ್ನು ಕೊಡುಗೆಯಾಗಿ ನೀಡಿರುವುದು ಈಗ ಒಂದು ವಿವಾದಕ್ಕೆ ಕಾರಣವಾಗಿದೆ. ಮುಗಾಬೆ ಹಾಗೂ ಅವರ ಪತ್ನಿ ಗ್ರೇಸ್ ಅವರು ಜೂನಿಯರ್ ಗುಂಬುಚಮ ಅವರ 60ನೇ ಒಂದು ಹುಟ್ಟುಹಬ್ಬಕ್ಕೆ ಈ ಒಂದು ಕಾಣಿಕೆಯನ್ನು ನೀಡಿದ್ದಾರೆ. ಗುಂಬುಚುಮ ಅವರು ಗ್ರೇಸ್ ಅವರ ಅಕ್ಕ. ತಮ್ಮ ಕುಟುಂಬದ ಮಕ್ಕಳನ್ನು ಬೆಳೆಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಕ್ಕಾಗಿ ಅವರಿಗೆ ಈ ಒಂದು ಉಡುಗೊರೆಯನ್ನು ನೀಡಿದ್ದಾಗಿ ಈ ಇಬ್ಬರು ದಂಪತಿಗಳು ಹೇಳಿಕೊಂಡಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಜಿಂಬಾಬ್ವೆಯ ಆರ್ಥಿಕತೆ ಕುಸಿಯುತ್ತಿದ್ದು ಅನೇಕ ಬ್ಯಾಂಕ್ಗಳು ತೀವ್ರ ಹಣದ ಕೊರತೆಯನ್ನು ಎದುರಿಸ್ತಾ ಇವೆ. ಹೀಗಾಗಿ ಜನ ದಿನಕ್ಕೆ ಗರಿಷ್ಠ $20 ಅಂದರೆ ಕೇವಲ 1300 ರೂಪಾಯಿಗಳನ್ನು ಮಾತ್ರ ಅವರು ಪಡೆಯಬಹುದಾಗಿದ್ದು, ಅದಕ್ಕಾಗಿ ಅವರು ಬ್ಯಾಂಕ್ಗಳ ಮುಂದೆ ಗಂಟೆಗಟ್ಟಲೆ ಸಾಲಿನಲ್ಲಿ ನಿಲ್ಲುವಂತಾಗಿದೆ. ಭಾರತದಲ್ಲಿರುವಂತಹ ಪಾಕ್ ಹೈಕಮಿಷನರ್ ನಿವೃತ್ತಿ, ಸೊಹೈಲ್ ಮಹಮ್ಮದ್ ನೇಮಕ. ಭಾರತದಲ್ಲಿರುವಂತಹ ಪಾಕಿಸ್ತಾನ್ ಹೈಕಮಿಷನರ್ ಅಬ್ದುಲ್ ಬಸೀತ್ ಅವಧಿಗೂ ಮುನ್ನವೇ ನಿವೃತ್ತರಾಗುತ್ತಿದ್ದು, ನೂತನ ಹೈಕಮಿಷನರ್ ಆಗಿ ಸೊಹೈಲ್ ಮಹಮೂದ್ ಅನ್ನು ನೇಮಕ ಮಾಡಲಾಗಿದೆ. ಅಬ್ದುಲ್ ಬಸೀತ್ ಪಾಕ್ ಪ್ರಧಾನಿ ನವಾಜ್ ಶರೀಫ್ಗೆ ರಾಜೀನಾಮೆ ನೀಡಿದ್ದು, ಪಾಕ್ ಪ್ರಧಾನಿ ಅಬ್ದುಲ್ ಬಸೀತ್ ಅವರ ರಾಜೀನಾಮೆಯನ್ನು ಅಂಗೀಕರಿಸಿದ್ದಾರೆ ಎಂದು ಮಾಧ್ಯಮಗಳು ವರದಿ ಪ್ರಕಟಿಸಿದ್ದು, ಸೊಹೈಲ್ ಮೊಹಮ್ಮದ್ ಅನ್ನು ನೇಮಕ ಮಾಡಲಾಗಿದೆ ಎಂದು ತಿಳಿದುಬಂದಿದೆ. 2018ರಲ್ಲಿ ನಿವೃತ್ತರಾಗಬೇಕಾಗಿದ್ದಂತಹ ಅಬ್ದುಲ್ ಬಸೀತ್ ಅವಧಿಗೂ ಮುನ್ನವೇ ನಿವೃತ್ತರಾಗುತ್ತಿದ್ದಾರೆ. ಪಾಕ್ ಮಾಧ್ಯಮಗಳ ಪ್ರಕಾರ ಅಬ್ದುಲ್ ಬಸೀತ್ ತಮಗಿಂತಲೂ ಕಿರಿಯರಾದ ತೆಹಮೀನಾ ಜುನುವಾ ಅವರನ್ನು ವಿದೇಶಾಂಗ ಇಲಾಖೆಯ ಕಾರ್ಯದರ್ಶಿಯನ್ನಾಗಿ ನೇಮಕ ಮಾಡಿರುವುದಕ್ಕೆ ಅಸಮಾಧಾನಗೊಂಡು ರಾಜೀನಾಮೆ ನೀಡಿದ್ದಾರೆ ಎಂದು ತಿಳಿದುಬಂದಿದೆ.
ತಮಿಳುನಾಡು ಶಾಲಾ ಕಾಲೇಜುಗಳಲ್ಲಿ ವಂದೇ ಮಾತರಂ ಕಡ್ಡಾಯ, ಇದು ಹೈಕೋರ್ಟ್ನ ಆದೇಶ. ಸರ್ಕಾರಿ ಹಾಗೂ ಖಾಸಗಿ ಶಾಲಾ ಕಾಲೇಜುಗಳಲ್ಲೂ ಸೇರಿದಂತೆ ಎಲ್ಲ ಶಿಕ್ಷಣ ಸಂಸ್ಥೆಗಳಲ್ಲಿ ಕೂಡ ರಾಷ್ಟ್ರೀಯ ಗೀತೆಯಾದಂತಹ ವಂದೇ ಮಾತರಮನ್ನು ಕಡ್ಡಾಯಗೊಳಿಸಿ ಮದ್ರಾಸ್ ಹೈಕೋರ್ಟ್ ಏನ್ ಮಾಡಿದೆ, ಮಂಗಳವಾರ ಅಂದ್ರೆ 25ರಂದು ಒಂದು ಮಹತ್ವದ ಒಂದು ತೀರ್ಪನ್ನು ಹೊರಡಿಸಿದೆ. ಶಾಲಾ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳು ಕನಿಷ್ಠ ವಾರಕ್ಕೆ ಒಮ್ಮೆಯಾದರೂ ವಂದೇ ಮಾತರಮನ್ನು ಹಾಡಬೇಕು. ಇತರ ಸಂಸ್ಥೆಗಳಾದಂತಹ ಸರ್ಕಾರಿ ಕಚೇರಿ, ಸಂಸ್ಥೆ ಹಾಗೂ ಖಾಸಗಿ ಕಂಪನಿಗಳು, ಕೈಗಾರಿಕೆಗಳಲ್ಲಿ ಕನಿಷ್ಠ ತಿಂಗಳಿಗೆ ಒಮ್ಮೆಯಾದರೂ ಕೂಡ ರಾಷ್ಟ್ರಗೀತೆಯನ್ನ ಹಾಡಬೇಕು ಎಂದು ಈ ಒಂದು ಹೈಕೋರ್ಟ್ ಆದೇಶಿಸಿದೆ. ಯಾವುದೇ ವ್ಯಕ್ತಿ ಅಥವಾ ಸಂಸ್ಥೆಗೆ ರಾಷ್ಟ್ರೀಯ ಗೀತೆಯನ್ನು ಹಾಡಲು ಅಥವಾ ನುಡಿಸಲು ಕಷ್ಟವಾದರೆ ಅವರಿಗೆ ಹಾಡುವಂತೆ ಒತ್ತಾಯಿಸಬಾರದು, ಆದರೆ ಹಾಡದೇ ಇರುವುದಕ್ಕೆ ಅವರು ಸೂಕ್ತ ಕಾರಣ ನೀಡಬೇಕು ಎಂದು ನ್ಯಾಯಮೂರ್ತಿ MV Muraleedharan ಅವರು ಹೇಳಿದ್ದಾರೆ. ಈಗಾಗಲೇ ಸುಪ್ರೀಂ ಕೋರ್ಟ್ ಎಲ್ಲಾ ಚಿತ್ರಮಂದಿರಗಳಲ್ಲಿ ಸಿನಿಮಾ ಪ್ರದರ್ಶನ ಮಾಡುವ ಮುನ್ನ ರಾಷ್ಟ್ರಗೀತೆ ಹಾಡುವುದನ್ನು ಕಡ್ಡಾಯಗೊಳಿಸಿದೆ. 2021ಕ್ಕೆ ಪ್ರಥಮ ಬಾರಿಗೆ ವಿಶ್ವ ಪುರುಷರ ಬಾಕ್ಸಿಂಗ್ ಚಾಂಪಿಯನ್ಶಿಪ್ ಆಯೋಜಿಸಲಿರುವಂತಹ ಭಾರತ. 2021ಕ್ಕೆ ಭಾರತ ಪ್ರಥಮ ಬಾರಿಗೆ ವಿಶ್ವ ಬಾಕ್ಸಿಂಗ್ ಚಾಂಪಿಯನ್ಶಿಪ್ ಟೂರ್ನಿಯನ್ನು ಆಯೋಜಿಸಲಿದೆ ಎಂದು ಅಂತಾರಾಷ್ಟ್ರೀಯ ಬಾಕ್ಸಿಂಗ್ ಅಸೋಸಿಯೇಷನ್ ಘೋಷಿಸಿದೆ. 2 ದಿನಗಳ ಕಾಲ ಮಾಸ್ಕೋದಲ್ಲಿ ನಡೆದ ಕಾರ್ಯನಿರ್ವಾಹಕ ಸಮಿತಿಯ ಸಭೆಯಲ್ಲಿ ಅಂತಿಮವಾಗಿ ಈ ಒಂದು ನಿರ್ಣಯಕ್ಕೆ ಬರಲಾಗಿದ್ದು, 2019ರ ವಿಶ್ವ ಪುರುಷರ ಬಾಕ್ಸಿಂಗ್ ಚಾಂಪಿಯನ್ಶಿಪ್ ಕೂಟ ರಷ್ಯಾದ ಸೂಚಿ ನಗರದಲ್ಲಿ ನಡೆಯಲಿದೆ. ಇನ್ನು ವಿಶ್ವ ಮಹಿಳಾ ಬಾಕ್ಸಿಂಗ್ ಚಾಂಪಿಯನ್ಶಿಪ್ ಆಯೋಜಿಸಿದಂತಹ ಭಾರತ ಮುಂದಿನ ವರ್ಷ ಮತ್ತೊಮ್ಮೆ ಟೂರ್ನಿಯನ್ನು ಆಯೋಜಿಸಲಿದೆ ಎಂದು AIBA ಅಧ್ಯಕ್ಷ ಚಿಂಗ್ ಕುವೋ ಅವರು ಹೇಳಿದ್ದಾರೆ. ಮುಂಬರುವಂತಹ ವಿಶ್ವ ಮಹಿಳಾ ಬಾಕ್ಸಿಂಗ್ ಚಾಂಪಿಯನ್ಶಿಪ್ ಅನ್ನು ಆಯೋಜಿಸುವುದಾಗಿ ಟರ್ಕಿಶ್ ಬಾಕ್ಸಿಂಗ್ ಫೆಡರೇಷನ್ ಬೇಡಿಕೆ ಇಟ್ಟಿತ್ತು. ಆದರೆ AIBA ಅವರು 2019ರ ವಿಶ್ವ ಮಹಿಳಾ ಬಾಕ್ಸಿಂಗ್ ಚಾಂಪಿಯನ್ಶಿಪ್ ಟೂರ್ನಿ ಆಯೋಜಿಸಲು ಅನುಮತಿ ನೀಡಿದೆ. ಇವಿಷ್ಟು ವಿಷಯಗಳ ಬಗ್ಗೆ ನಾವು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಂಡ್ವಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಅದನ್ನ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ ಇನ್ನಷ್ಟು ಹಲವು ವಿಚಾರಗಳನ್ನು ಒಳಗೊಂಡಂತಹ ವಿಡಿಯೋಗಳು ನಿಮ್ಮ ಮುಂದೆ ಬರಲಿವೆ. ಧನ್ಯವಾದಗಳು.